ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ವೀಕ್ಷಕರೇ, ನಾನು ಸ್ವಲ್ಪ ದಿನದಿಂದ ವಿಡಿಯೋ ಮಾಡಿರಲಿಲ್ಲ, ಬೇರೆ ಕಾರಣಗಳಿಂದ, ಕ್ಷಮೆ ಇರಲಿ. ಮತ್ತು ನಿಮಗೆ ಅದೇ ರೀತಿಯಾದಂಥ ಒಳ್ಳೊಳ್ಳೆ ಮಂತ್ರಗಳು, ತಂತ್ರಗಳು ಎಲ್ಲ ರೀತಿಯಾದಂಥ ನಿಮಗೆ ನಾನು ತಿಳಿಸ್ಕೊಂಬರ್ತೀನಿ. ಸ್ವಲ್ಪ ಕಾರಣಾಂತರಗಳು ಅಂದರೆ ಏನೇನೋ ಬೇರೆ ಬೇರೆ ಕೆಲಸಗಳಿರ್ತವೆ, ಅದರಿಂದ ಸ್ವಲ್ಪ ದಿವಸ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ ಪ್ರಿಯ ವೀಕ್ಷಕರೇ. ಈಗ ನಿಮಗೆ ಒಂದು ಅದ್ಭುತವಾದಂಥ ಕಾಲಭೈರವ ಅನುಗ್ರಹಕ್ಕಾಗಿ ನೀವು ಯಾರು ಕಾ ಕಾಲಭೈರವರ ಅನುಗ್ರಹನ ಪಡಿಬೇಕು ಅಂತೀರೋ ಅಂಥವ್ರಿಗೆ ಇದೊಂದು ಮಂತ್ರ ನಿಮಗೆ ಹೇಳ್ತಾ ಇದ್ದೀನಿ. ಇದು ಭಾಳ ಒಳ್ಳೆಯಾದಂಥ ಒಂದು ಒಂದು ಭಾಳ ಅದ್ಭುತವಾದಂಥ ಒಂದು ಮಂತ್ರ. ಈ ಮಂತ್ರನ ನೀವು ಕಲ್ತ್ಕೊಂಡ್ರೆ ಅಂದರೆ ಎಂಥ ಕಾರ್ಯಗಳಿದ್ರೂ ಸಾಧನೆ ಮಾಡ್ಬೋದು. ಈ ಕಾಲಭೈರವರ ಮಂತ್ರದಿಂದ ಭೂತ, ಪ್ರೇತ, ಮಾಟ, ಮಂತ್ರ, ಶತ್ರುಕಾಟ, ಮೃತ್ಯು, ಯಾರಿಗೆ ಅಪಮೃತ್ಯು ಕಷ್ಟನ ನಿವಾರಣೆ ಮಾಡಬೇಕು, ಅವರ ಅಪಮೃತ್ಯುದಲ್ಲಿ ಯಾರು ಭಯ ಪಡ್ತಿದ್ದಾರೋ ಅಂಥವ್ರಿಗೆಲ್ಲ ಈ ಮಂತ್ರದಿಂದ ಮುಕ್ತಿ ಹೊಂದುತ್ತಾರೆ. ಯಾವ ರೀತಿ ಮುಕ್ತಿ ಹೊಂದುತ್ತಾರೆ ಅನ್ನೋದು ನಿಮಗೆ ತಿಳಿಸ್ತೀನಿ. ಯಾರಿಗೆ ಅಪಮೃತ್ಯು, ಯಾರಿಗೋ ರೋಗ ರುಜಿನಗಳು ಬಂದು ಮಾಟ ಮಂತ್ರಗಳಿಂದ ಅವರು ನಾನಾ ವಿಧದಲ್ಲಿ ತೊಂದರೆಗಳು ಪಡ್ತಾ ಇರ್ತಾರೆ. ಅಪಮೃತ್ಯು ಅಂದರೆ ಪ್ರಾಣ ಭೀತಿನಲ್ಲಿ ನಡುಗ್ತಿರ್ತಾರೆ, ಇನ್ನು ನಾನು ಉಳಿಯಲ್ಲ ಅನ್ನೋ ಸ್ಥಿತಿನಲ್ಲಿ ಅವರು ಮನಸ್ಸು ಬಂದ್ಬಿಟ್ಟಿರುತ್ತೆ. ಆಗ ಅವಾಗ ಏನು ಮಾಡಬೇಕು? ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅನುಕೂಲತೆ ಆಗುತ್ತೆ, ಮನಸ್ಸಿಗೆ ಧೈರ್ಯ ಬರುತ್ತೆ, ಮಾಡಿರೋಂಥ ಪ್ರಯೋಗಗಳೆಲ್ಲ ದೂರ ಆಗುತ್ತೆ, ಯಾರು ಮಾಡಿದಾರೋ ಅವ್ರಿಗೆ ತಿರುಗೇಟ್ ಬೀಳುತ್ತೆ. ಅಂಥ ಒಂದು ಪವರ್ಫುಲ್ ಆದಂಥ ಕಾಲಭೈರವ ಮಂತ್ರ. ಆ ಕಾಲಭೈರವ ನಿಮಗೆ ಅನುಗ್ರಹದಿಂದ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಒಂದು ಮಂತ್ರ. ಈ ಮಂತ್ರನ ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನೀವೆಂಥ ಕಾರ್ಯಗಳೆಲ್ಲ ನೀವು ಜಯಿಸ್ಬೋದು ಈ ಮಂತ್ರದಿಂದ. ಯಾರಿಗೆ ಭೂತ ಭೂತ ಪ್ರೇತ ಪಿಶಾಚಿ ಮಾಟ ಮಂತ್ರ ಇಂಥ ಶೂನ್ಯಗಳು ಯಾರಿಗಿದೆಯೋ ಅಂಥದ್ದೆಲ್ಲ ನೀವು ಇದನ್ನು ನಿವಾರಣೆ ಮಾಡ್ಬೋದು. ಯಾವ ರೀತಿ ನಿವಾರಣೆ ಮಾಡಬೇಕು, ಯಾವ ರೀತಿ ನಿವಾರಣೆ ಮಾಡ್ಬೋದು ಇದನ್ನು ಅನ್ನೋ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಪ್ರಿಯ ವೀಕ್ಷಕರೇ, ಈ ಮಂತ್ರನ ನೀವು ಒಂದು ಕಾಲಭೈರವರ ದೇವಸ್ಥಾನದಲ್ಲಿ ನೀವು ಕುತ್ಕೊಂಡು ಎಪ್ಪತ್ತೇಳು ಸಾವಿರ ಜಪ ಮಾಡಬೇಕು. ಎಪ್ಪತ್ತೇಳು ಸಾವಿರ ಜಪ ಮಾಡಬೇಕು. ಪ್ರತಿದಿನ ನೀವು ಸಾವಿರ ಸಲ ಸಾವಿರ ಸತಿ ಜಪಿಸ್ಬೇಕು. ಸಾವಿರ ಸತಿ ಸಾವಿರ ಸತಿ ಜಪ ಮಾಡ್ತಿರ್ಬೇಕು. ಜಪ ಮಾಡ್ತಾ ಇದ್ದರೆ ಇದನ್ನು ಸಿದ್ಧಿ ಆದ ನಂತರ ನೀವು ಉತ್ತರಾಣಿ ಕಡ್ಡಿಗಳಿಂದ ನೂರೆಂಟು ಸತಿ ಹೋಮ ಮಾಡಬೇಕು. ಅಂದರೆ ಈ ಮಂತ್ರನ ನೂರ ಎಂಟು ಸತಿ ಮಂತ್ರ ಹೇಳಿ ನೂರ ಎಂಟು ಸತಿ ಹೋಮ ಮಾಡಬೇಕು. ಆ ಉತ್ತರಾಣಿ ಕಡ್ಡಿಯಿಂದ ಬರುವಂತಹ ಹೋಮದ ಬೂದಿನ ತಗೊಂಡು ನೀವು ನಾನಾ ಕಾರ್ಯಗಳಿಗೆ ಸಿದ್ಧಿ ಮಾಡ್ಕೋಬೋದು. ಹೋಮದಲ್ಲಿ ಬರೋಂಥ ಬೂದಿಯಿಂದ ನಾವು ಎಷ್ಟೆಲ್ಲ ಮಾಡ್ಬೋದು ಅಂದರೆ ಅಷ್ಟಿಷ್ಟಲ್ಲ. ಈಗ ಎಲ್ಲೋ ದೇವಸ್ಥಾನಗಳಲ್ಲಿ ಚಂಡಿ ಹೋಮ ಮಾಡ್ತಾರೆ. ಚಂಡಿ ಹೋಮ ಮಾಡಿದ ಬೂದಿನ ತಗೊಂಡು ಬಂದು ನೀವು ಪ್ರಯೋಗ ಮಾಡಿರೋರು, ಪ್ರಯೋಗ ಆಗಿರೋರಿಗೆ ಇದನ್ನು ಪರಿಹಾರ ಮಾಡ್ಕೋಬೋದು. ಅದನ್ನು ಒಂದು ದಿನ ನಿಮಗೆ ಆ ಮನ್ ಅದರಿಂದ ಏನೇನು ಪ್ರಯೋಗಗಳು ಪರಿಹಾರ ಮಾಡ್ಕೋಬೋದು ಈ ಹೋಮಗಳು ಮಾಡಿರೋಂಥ ಬೂದಿಗಳಿಂದ ಅನ್ನೋದು ನಾನು ತಿಳಿಸ್ತೀನಿ. ಈ ದಿನ ನೀವು ಚಂಡಿ ಹೋಮ ಮಾಡಿರೋಂಥದ್ದು, ಮತ್ತು ಎಲ್ಲಿ ಮೃತ್ಯುಂಜಯ ಹೋಮ ಮಾಡಿ ಹೋಮ ಮಾಡಿರ್ತಾರೋ, ಎಲ್ಲಿ ನರಸಿಂಹಸ್ವಾಮಿ ಹೋಮ ಮಾಡಿರ್ತಾರೋ, ಎಲ್ಲಿ ಕಾಲಭೈರವ ಹೋಮ ಮಾಡಿರ್ತಾರೋ, ಎಲ್ಲಿ ದುರ್ಗಾ ಹೋಮ ಮಾಡಿರ್ತಾರೋ, ಇಂಥ ಸ್ಥಳಗಳಲ್ಲಿ ನೀವು ಆ ಬೂದಿನ ಶೇಖರಣೆ ಮಾಡಿಕೊಂಡು ತಗೊಂಡು ಬಂದು ಇಟ್ಕೊಂಡು ನೀವು ಅದಕ್ಕೆ ಜಪ ತಪ ನೀವು ಸಿದ್ಧಿ ಮಾಡಿ, ಅದಕ್ಕೆ ನೀವು ಮಂತ್ರಗಳನ್ನ ಸಿದ್ಧಿ ಮಾಡಿ, ಅದನ್ನು ನೀವು ಮಂತ್ರ ಸಿದ್ಧಿ ಆದ ನಂತರ ನೀವು ಯಾವ ಕೆಲಸಕ್ಕಾದರೂ ಯಾವ ಕಾರ್ಯಕ್ಕೆ ಮಾಡ್ತೀರೋ ಆ ಕಾರ್ಯ ಸಿದ್ಧಿ ಆಗುತ್ತೆ ಅಂಥದ್ದು. ಅದೆಲ್ಲ ಆ ಆ ಹೋಮಗಳಿಗೆ ನಾನು ಹೇಳೋದು ಇವಾಗ ಈ ಹೋಮಗಳಲ್ಲಿ ನಿಮಗೆ ಬರುತ್ತೆ. ಅಂದರೆ ನಾನು ಎಲ್ಲ ಹೋಮಗಳಲ್ಲಿ ಎಲ್ಲಿ ಪವರ್ಫುಲ್ ಮಂತ್ರಗಳು ಹೇಳಿ ಹೋಮ ಮಾಡ್ತಾರೋ ಆ ಬೂದಿಯಿಂದ ಹಲವಾರು ಪ್ರ ಕಾರ್ಯಗಳನ್ನ ಮಾಡ್ಕೊತಾರೆ. ಅದರಿಂದ ಈಗ ನೀವು ಈ ಕಾಲಭೈರವನ ಮಂತ್ರದಿಂದ ಹೋಮ ಮಾಡಿ ನೂರೆಂಟು ಸತಿ ಮಂತ್ರ ಹೇಳ್ಕೊಂಡು ಆ ಮಂತ್ರದಿಂದ ನೀವು ಈ ಮಂತ್ರ ಒಬ್ಬದಲ್ಲಿ ಬಂದಿರೋಂಥ ಬೂದಿನ ಶೇಖರಣೆ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಉತ್ತರಾಣಿ ಕಡ್ಡಿಗಳಿಂದ ನೀವು ಹೋಮ ಮಾಡಬೇಕು. ಉತ್ತರಾಣಿ ಕಡ್ಡಿಗಳಿಂದ ಹೋಮ ಮಾಡಿ ಆ ಬೂದಿಯನ್ನು ನೀವು ಇದೇ ಮಂತ್ರದಿಂದ ಮಂತ್ರಿಸಬೇಕು. ಮಂತ್ರಿಸ್ಕೊಂಡು ನಿಮಗೆ ತುಂಬ ಕಷ್ಟ ಕೊಡ್ತಿರೋಂಥ ಶತ್ರುಗಳು ನಿಮ್ಮನ್ನು ನಾನಾ ವಿಧದಲ್ಲಿ ಶತ್ರುಗಳು ಕೊಡ ಶತ್ರುಗಳು ನಿಮ್ಮನ್ನು ಮೇಲೆ ಹೇಳೋಕ್ಕೆ ಬಿಡೋದಿಲ್ಲ. ಆಗ ಅವಾಗವಾಗೆ ಅವಾಗವಾಗೆ ನಾನಾ ವಿಧದಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಅಂಥ ಶತ್ರುಗಳಿಗೆ ಈ ಮಂತ್ರನ ಈ ಮಂತ್ರಿಸ್ಬಿಟ್ಟು ಈ ಬುತ್ತಿನ ಆ ಈ ಬೂದಿನ ಶತ್ರುಗಳ ಮನೆ ಮೇಲೆ ನೀವು ಎರಚಿದ್ರೆ ಸಾಕು, ಆ ಶತ್ರುಗಳು ನಿಮ್ಮ ಮನೆ ಕಡೆಯೂ ಕೂಡ ತಿರುಗಿ ನೋಡೋದಿಲ್ಲ, ನಿಮ್ಮ ಮನೆ ಸುದ್ದಿಗೆ ಬರೋದಿಲ್ಲ ಅವರು. ಯಾಕೆ ಅಂದರೆ ಆ ಕಾಲಭೈರವರು ಅವರಿಗೆ ಒಂದು ಕಟ್ಟು ಕಟ್ಬಿಡ್ತಾರೆ, ಯಾವುದು ಅಲ್ಲಾಡೋಕ್ಕೆ ಬಿಡೋದಿಲ್ಲ. ಆ ರೀತಿಯಾಗಿ ನೀವು ಮಾಡಬೇಕು. ಈ ಮಂತ್ರನ, ಈ ಬೂದಿನ, ಹೋಮ ಮಾಡಿರೋಂಥ ಬೂದಿನ ತೆಗೆದು ಶತ್ರುಗಳ ಮನೆ ಮೇಲೆ ನೀವು ಎರಚಿದ್ರೆ ಅಂದರೆ ಅವರು ನಿಮ್ಮ ಮನೆ ಕಡೆನೂ ತಿರುಗಿ ನೋಡಲ್ಲ, ನಿಮ್ಮ ಜ್ಞಾನನೂ ಕೂಡ ಅವ್ರಿಗಿರೋದಿಲ್ಲ. ಆ ರೀತಿಯಾದಂಥ ಭಯಭೀತರಾಗಿ ಮೌನವಾಗ್ಬಿಡ್ತಾರೆ. ಅವರು ಮೌನವಾಗಿದ್ದರಂತೆ ನೀವು ದರ್ಪನ ತೋರಿಸ್ಬಾರ್ದು, ನೀವು ಸೌಮ್ಯವಾಗಿ ನೀವು ನಿಮ್ಮ ಪಾಡಿಗೆ ಇದ್ಬಿಡ್ಬೇಕು. ಈಗ ಅವ್ರು ಸೈಲೆಂಟ್ ಆದರು ಅಂದ್ಬಿಟ್ಟು ನಿಮ್ಮ ಆರ್ಭಟ ತೋರಿಸಿದ್ರೆ ಅಂದರೆ ಮತ್ತೆ ಅದು ಮತ್ತೆ ನಿಮಗೆ ಅವರು ಮಾಡೋ ಕ ಕುತಂತ್ರಗಳು ನಿಮಗೆ ಪ್ರಾರಂಭವಾಗುತ್ತೆ. ಯಾವುದೂ ಆಗಲಿ ಏನೇ ಕಾರ್ಯ ಮಾಡಿದ್ರೂ ನಾವು ಕಲ್ ನಮಗೆ ಬಂದ್ಬಿಟ್ಟಿದೆ ಅಂದಾಗ ನಾವು ಆರ್ಭಟಿಸ್ಬಾರ್ದು. ನಾವು ಎಷ್ಟು ತಗ್ಗಿ ಬಗ್ಗಿ ಬಾಳ್ತೀವೋ ಅಷ್ಟು ನಮ್ಮ ಮಂತ್ರಶಕ್ತಿ ನಮ್ಮಲ್ಲಿರುತ್ತೆ. ನಾವೇನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ನಾನಾ ವಿಧದಲ್ಲಿ ಆರ್ಭಟ ಆಡಿದ್ವಿ ಅಂದರೆ ಅದು ಬೇರೆ ಬೇರೆ ರೀತಿಯಲ್ಲಿ ಅದು ನಾವು ಮಾಡಿರೋಂಥ ಮಂತ್ರಶಕ್ತಿ ಕಳೆದೋಗುತ್ತೆ. ಅದರಿಂದ ಯಾವ ಮಂತ್ರಗಳೇ ಕಲೀಲಿ, ಏನೇ ಮಾಡಲಿ, ಏನೇ ನಡೀಲಿ, ಒಂದು ನಾನು ಮ ಒಂದು ಸ್ವಲ್ಪ ಮಂತ್ರಗಳು ಕಲ್ತ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ನನಗೆಲ್ಲ ಬಲ್ಲೆ, ನಾನು ಎಲ್ಲ ತಿಳಿದಿದ್ದೀನಿ, ನನಗೆಲ್ಲ ತಿಳ್ಕೊಂಡಿದ್ದೀನಿ, ನನಗೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕೆಲವರು ಹಾರಾಡ್ತಾರೆ, ಚೀರಾಡ್ತಾರೆ, ನಾನು ಎಲ್ಲ ವಿದ್ಯೆ ಕಲ್ತಿದ್ದೀನಿ ಅಂತ. ಅಲ್ಲಿ ಅವ್ರು ಅದ್ರ ಪೂರ್ತಿಯಾಗಿ ನಾವು ತಿಳ್ಕೊಬೇಕು, ತಿಳ್ಕೊಂಡು ನಾವು ಮಾತಾಡಬೇಕು. ನಾವು ಎಷ್ಟೇ ಕಲ್ತ್ರೂ ನಮ್ಗೆ ಇವೆಲ್ಲ ಸಾ ಸಿದ್ಧಿ ಮಾಡಿ ನಮಗೆಲ್ಲ ತಿಳಿಯೋ ಶಕ್ತಿ ಇಲ್ಲ ನಮಗೆ. ನಾವೆಲ್ಲ ಒಂದು ಸಾಸಿವೆ ಕಾಳಷ್ಟು ನಾವು ತಿಳ್ಕೊಂಡಿದ್ದೀವಿ. ಆ ಸಾಸಿವೆ ಕಾಳನ್ನ ತಿಳ್ಕೊಂಡು ನಾವು ಆರ್ಭ ಹಾರ ಆರ್ಭಟ ಮಾಡಬಾರ್ದು. ಅದರಿಂದ ನೀವೇನು ಮಾಡಬೇಕು, ನಿಮ್ಮ ಶತ್ರುಗಳನ್ನ ನೀವು ಈ ರೀತಿಯಾಗಿ ಎಷ್ಟೆಷ್ಟೋ ಖರ್ಚು ಮಾಡಿ, ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಖರ್ಚು ಮಾಡಿ ಮಾಡಿದ್ರೂ ಕೂಡ ನಿಮಗೆ ಕಷ್ಟ ಪರಿಹಾರ ಆಗಲ್ಲ, ಆಗಿಲ್ಲ ಅಂತ ಹೇಳ್ತೀರ, ಎಷ್ಟೋ ದುಡ್ಡು ಕಳ್ಕೊಬಿಟ್ವಿ ಅಂತ ಹೇಳ್ತೀರ. ಅದರಿಂದ ನೀವು ಏನು ಮಾಡ್ತೀರಾ ನೋಡಿ, ಈ ಮಂತ್ರನ ಕಲ್ತ್ಕೊಳ್ಳಿ. ಮಂತ್ರನ ಕಲ್ತ್ಕೊಂಡು ಇದನ್ನು ನೀವು ಒಂದು ಸಾವಿರ ಸತಿ ಉತ್ತರಾಣಿ ಕಡ್ಡಿಯಿಂದ ನೀವು ನೂರ ಎಂಟು ಸತಿ ಅಂದರೆ ಸಾವಿರ ಸಲ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ನೀವು ಕಾರ್ಯ ಸಿದ್ಧಿ ಮಾಡುವಾಗ ನೂರೆಂಟು ಸತಿ ಹೋಮ ಮಾಡಬೇಕು. ನೂರ ಎಂಟು ಸತಿ ಹೋಮ ಮಾಡಿ ಶತ್ರುಗಳ ಮನೆ ಮೇಲೆ ನೀವು ಆ ಬೂದಿನ ಮನೆ ಮೇಲೆ ಎಸಿಬೇಕು. ಶತ್ರುಗಳ ಮನೆ ಮೇಲೆ ಹಾಕಿದ್ರೆ ಶತ್ರುಗಳ ಬಾಧೆ ನಿಮಗೆ ಅವ್ರ ಮೇಲಿರುವಂಥ ತೊಂದರೆ ಕೊಡ್ತಿರೋಂಥ ಸಂಕಟನೇ ನಿಮ್ಮ ಹತ್ರ ಬರೋದಿಲ್ಲ. ನಿಮ್ಮ ನೆಮ್ಮದಿಯಾಗಿರ್ಬೋದು, ನಿಮ್ಮ ಕಾರ್ಯಗಳಲ್ಲಿ ಯಶಸ್ವಿ ಆಗುತ್ತೆ. ಶತ್ರುಗಳಿದ್ದರೆ ತಾನೇ ನಿಮ್ಗೆ ಪದೇ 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 ನಿಮ್ಮ ಕಷ್ಟ ಕೊಡ್ತಾನೇ ಇರ್ತಾರೆ, ಪರಿಹಾರ ಆಗೋಕ್ಕೆ ಬಿಡೋದಿಲ್ಲ. ಅದರಂತೆ ನೀವು ನಿಮ್ಮ ಕಷ್ಟನ ನೀವು ಪರಿಹಾರ ಮಾಡ್ಕೊಳ್ಳಿ, ನಿಮ್ಮ ದ ಕಷ್ಟನ ನೀವು ದೂರ ಮಾಡ್ಕೊಳ್ಳಿ. ಅದಕ್ಕಾಗಿ ಒಂದು ಭಾಳ ಪವಿತ್ರವಾದಂಥ ಒಂದು ಕಾಲಭೈರವ ಮಂತ್ರನ ನಿಮಗೆ ಸಿದ್ಧಿ ಮಂತ್ರನ ನಿಮ್ಗೆ ತಿಳಿಸಿದ್ದೀನಿ. ಇದನ್ನು ನೀವು ಮಾಡಿಕೊಂಡಾದ ನಂತರ ನಿಮಗೆ ಈ ಬೂದಿನ ಅವ್ರ ಮನೆ ಮೇಲೆ ಎಸೆಯೋದ್ರಿಂದ ನಿಮಗೆ ಯಾವ ಕಾರಣಕ್ಕೂ ಶತ್ರುಗಳ ಬಾಧೆ ಇರುವುದಿಲ್ಲ. ಮತ್ತು ಇದೇ ಮಂತ್ರದಿಂದ ನೀವು ನೂರೆಂಟು ಸತಿ ಮಂತ್ರಿಸ್ಬಿಟ್ಟು ಇದನ್ನು ಹಣೆಗೆ ನೀವು ನಿಮ್ಮ ಹಣೆಯಲ್ಲಿ ನಿಮ್ಮ ಹಣೆಯಲ್ಲಿ ಇದನ್ನು ದ ಹಣೆಗೆ ತಿಲಕವಾಗಿ ಧರಿಸ್ಕೊಳ್ಳೋದ್ರಿಂದ ನಿಮ್ಮ ಶತ್ರುಗಳೆಲ್ಲ ನಿಮ್ಮ ಎದುರಿನಲ್ಲಿ ಬಂದು ಕೈ ಕಟ್ಕೊಂಡು ನಿಂತ್ಕೊತಾರೆ. ನಿಮ್ಮ ಬಳಿ ಭಯ ಭಕ್ತಿಯಿಂದ ಮಾತಾಡದೆ ನಿಮ್ಮ ಹತ್ರ ತಲೆ ಬಗ್ಕೊಂಡು ನಿಂತ್ಕೊತಾರೆ. ಅಂಥ ಒಂದು ಶತ್ರು ಕೂಡ ನಿಮಗೆ ಬಂದು ನಿಮಗೆ ಸಹಾಯ ಮಾಡ್ತಾನೆ. ನಿಮ್ಮ ಶತ್ರುನೇ ನಿಮಗೆ ಸಹಾಯ ಮಾಡ್ತಾನೆ. ಮತ್ತು ನಿಮ್ಮ ಶತ್ರುನೇ ನಿಮಗೆ ನಾನಾ ವಿಧ ವಿಧಾನಗಳಿಂದ ನಿಮ್ಮ ಕ ನಿಮ್ಮ ಕಷ್ಟ ಕೊಡ್ತಿರೋರು ನಿಮ್ಮ ಬಳಿಗೆ ಬಂದು ನಿಮಗೆ ಅವರು ಎಲ್ಪ್ ಮಾಡೋಕ್ಕೆ ಬರ್ತಾರೆ. ಆ ರೀತಿಯಾದಂಥ ಅದ್ಭುತವಾದಂಥ ಕಾಲಭೈರವ ಮಂತ್ರ. ಈ ಮಂತ್ರದಿಂದ ನೀವು ಈ ವಿಭೂತಿನ ಸಿದ್ಧಿ ಮಾಡಿಕೊಂಡ್ರಿ ಅಂದರೆ ಹಲವಾರು ಪ್ರಶ್ನೆ ಮಾಡ್ಬೋದು, ಒಂದಕ್ಕೆ ಅಂತಲ್ಲ ಹಲವಾರು ಪ್ರಶ್ನೆಗೆ ಒಳ್ಳೆಯದು ಮಾಡಿಕೊಡ್ಬೋದು, ಕೆಟ್ಟದ್ದು ಮಾಡಿಕೊಡ್ಬೋದು. ಮತ್ತು ಇದರಿಂದ ನಾನಾ ವಿಧದಲ್ಲಿ ಪರಿಹಾರ ಸಿಗುತ್ತೆ. ಒಂದೇ ಕೆಲಸ ಅಲ್ಲ, ಎಲ್ಲ ಕೆಲಸಕ್ಕೂ ಇದಾಗಿ ಬರುತ್ತೆ ಅಂತ ಒಂದು ಇದು ಒಂದು ಕಾಳಭೈರವ ಮಂತ್ರ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಕಾಳಭೈರವ ಅಂದ್ರೇ ಭಾಳ ಅದ್ಭುತ, ಭಾಳ ಶಕ್ತಿವಂತರು. ಅವ್ರನ್ನ ಸ್ಮರಣೆ ಮಾಡೋದ್ರಿಂದ ನಿಮಗೆ ತುಂಬ ತುಂಬ ನೀವು ವಿದ್ಯೆಯನ್ನು ಕಲಿಬೋದು ಅಂಥ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರ ಹೋಮದಿಂದ ನೀವು ಮಾಡಿರೋಂಥ ಹೋಮದ ಬೂದಿಯಿಂದ ಹಲವಾರು ಕೆಲಸ ಮಾಡಿ ನೀವು ಜನಗಳನ್ನ ಕಾಪಾಡ್ಬೋದು. ಪ್ರಿಯ ವೀಕ್ಷಕರೇ, ನೀವು ಜನಗಳು ಕಾಪಾಡಲಿಲ್ಲ ಅಂದರೂ ನಿಮ್ಮ ಕುಟುಂಬ ನೀವೇ ಕಾಪಾಡ್ಕೋಬೋದು. ನೀವು ಅಲ್ಲಿ ಇಲ್ಲಿ ಹೋಗಿ ಅಲಿಯಂಥದ್ದೇ ಇರೋದಿಲ್ಲ. ನಿಮ್ಮ ಕುಟುಂಬ ನೀವೇ ರಕ್ಷಣೆ ಮಾಡ್ಕೊಳ್ಳಿ. ಶತ್ರುಗಳಿಂದ ನೀವು ರಕ್ಷಣೆ ಹೊಂದಬೇಕು ಅಂದರೆ ಈ ಕಾಳಭೈರವ ಮಂತ್ರ ಹೇಳ್ಕೊಂಡು ನಿಮ್ಮ ಕಷ್ಟ ನೀವು ಪರಿಹಾರ ಮಾಡಿಕೊಂಡು ನೀವು ರಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಶತ್ರುಗಳು ನಿಮ್ಮ ಬಳಿಗೆ ಬರಲ್ಲ, ಅವರೇ ನಿಮಗೆ ಸ್ನೇಹಿತರಾಗಿ ನಿಮ್ಮ ಹತ್ರ ಬರ್ತಾರೆ. ಅಂಥ ಒಂದು ಪವರ್ಫುಲ್ ಆದಂಥ ಕಾಳಭೈರವ ನಿಮಗೆ ಅನುಗ್ರಹ ಕೊಡೋದಕ್ಕೆ ಅನುಗ್ರಹ ನಿಮಗೆ ಸಿದ್ಧಿ ಮಾಡ್ತಾರೆ ಅಂಥ ಒಂದು ಅದ್ಭುತವಾದಂಥ ಕಾಳಭೈರವ ಮಂತ್ರ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.